ಹಾಕಿಲ್ಲ. ನಾಳೆ ಬೆಳಿಗ್ಗೆ ಎದ್ರ ಎದ್ದ ಇಲ್ಲ ಸೀದಾ ಹೆಣನ ಎತ್ತದ ಒಂದು ಸಣ್ಣ ಸಣ್ಣ.
ನೀ ಕೊಟ್ಟಿದ್ದಿ.
ಹಾಕಿಲ್ಲ ಅನ್ನದಾಗ.
ನಾ ಹಾಕೇ ಇಲ್ಲ.
ನೀನ ತಿಂದು ಮಕ್ಕೋಬೇಕಿಲ್ಲ. ಅಲ್ಲೇ ಬಾಗಲ್ದಾಗ ನಿಂತು ಲಾಪ್ ಲಾಪ್ ಹೊಯ್ಕೊಂತಿದ್ನಿ ನಾನು. ಗೊರ್ಕ ಬಂದ ಗೊರ್ಕ.
ಗೊರ್ಕ ಅಲ್ಲ, ಅವನ್ ಗೊರಿಕಿ.
ಗೊರಿಕೆ ಇದು ನೋಡ್ರಿ. ಆ ಸ್ಯಾಮ್ಸಂಗ್ ಮೊಬೈಲಿಗೆ ಮ್ಯಾಗಿನ ಮ್ಯಾಗ ಮೆಸೇಜ್ ಬಂದಂಗ ಬರಕತ್ತಾವ ಹಂಗ. ಎಂತ ಚಂದ ಮಕ್ಕೊಂಡ ನೋಡ್ರಿ. ಮೇಲುಕೋಟೆ ಚಲುವ ನಾರಾಯಣ ಸ್ವಾಮಿ ಮಕ್ಕೊಂಡಂಗ ಆಗೈತಿ. ಪುಣ್ಯಾತ್ಮ ಬುಡಕ ಹಾಲೊಂದ ಕಡಿಮೆ ಆಗೈತಿ. ಬಾ, ಜಾತ್ರೆ ಮಾಡಿಸ್ತೀನಿ ಬಾ ನೀನು ಜಾತ್ರೆ.
ये बंधन तो
ಆ
प्यार का बंधन है, जन्म का जन्म है.
ಏ ಅವಿ, ನಿನ್ನೇನು ಮನಸಾಳ ಮಾಡ್ಯಾನ, ಎಮ್ಮಿ ಮಣಕ್ ಮಾಡ್ಯಾನ?
ಬಿಳಿಯಾನೆ.
ಆನಿನ ಕರೆ ಇಬ್ಬರನ್ನು ಹೊತ್ತರು ಹೊತ್ತಲು ಹಾಕಿ ಹೇಳಕ್ಕಾಗಲ್ಲ. ಹೋಗ್, ಅಲ್ಲೇ ದಿಮ್ಮಿನ ಬುಡಕ್ಕೆ ಚಾವಿ ಇರ್ತೈತಿ, ಸಟ್ಟಕ್ ತಗೊಂಡು ಹೋಗು.
ಅವನೇನು ಹುಚ್ಚ ನನ್ನ ಮಗನ ಮಾಡಿ ಅಂಟು ಮುಡ್ದಾರನ ಕಟ್ಕೊಂಡ್ಬಿಟ್ಟಾನವ.
ಹೇಗೆ ಹುಡ್ದಾರ ಕಟ್ಕೊಂಡನ ಇವನು ಅವ್ನು ಮುಡ್ದಾರ. ಹೋಗ, ಆ ಹುಡ್ದಾರನ ಹರ್ಕೊಂಬ, ನಾ ಮ್ಯಾಗ ಇರ್ತೀನಿ.
ನೀ ಮ್ಯಾಲೆ ಇರ್ತೀನಿ, ನಾ ಇಲ್ಲಿ ಕುಂತು ಹೊಯ್ಕೋತೀನಿ. ನೀವು ಹೋಗು.
ನಾನು ಹೋಗಿ, ನಾನು ಹೋಗಿ ಆ ಮುದುಕನ ಸ್ವಾಮಿ ಹೇಗೆ ಎಂತೆಂತ ಸೊಂಟಕ್ಕನ ಹೇಗೆ ಈ ಡೊಗರ್ ಬಿದ್ದು ಮುದಿ ಸೊಂಟಕ್ಕನ ಹೇಗೆ ನಂದೇನು ಪ್ರೆಸ್ಟೀಜ್ ಇಲ್ಲೇನ್ರಿ?
ಹೋಗಿ.
ಹ್ಞೂ ಹೊಗೆ ಉಸರ ಬಿಡವಲ್ಲ ನಾವು. ಹೊಗೆ.
ಬರ್ಲ್ಯಾ ಬೇಡ ಈಗಲ್ಲ.
ಏ ಹೋಗಲೇ, ನನಗಂತೈತಿ ಹೊಗೆ ಹೊಗೆ ಅಂತೀಯ. ನಿನಗೇನು ಬೇಕು? ಕಿಡ್ನಿನ ತೆಗಿತೀನಿ ಬಾ. ಹಾಕಿ ತೆಗಿಬಿಟ್ಟು ಡಬ್ಲ್ಯೂ ಡಬ್ಲ್ಯೂ ಮಾಡ್ತಿದ್ ನನ್ನ ಮಕ್ಳು. ಹೌದು, ಇದು ಸ್ವಂಟ ಎಲ್ಲ ಐತಿ? ಓ, 40 ಎಕರೆ ವಿಶಾಲವಾದ ಪ್ರದೇಶ. ಏ ಸುಮ್ಮನೆ. ಅಲ್ಲ ಅಲ್ಲ ಅಲ್ಲ, ಅಯ್ಯಯ್ಯ, ಅಯ್ಯೋ, ಕಣ್ಣು ತಿಕ್ಕು ನೋಡ್ರಿ. ನಾನ್ ನಿಮ್ ಮ್ಯಾಗಿರ್ತೀನಲ್ಲ ಡಾಕ್ಟರ್ ಕಾಂತೇಶ, ನಾನು
ನೀನು ಮರಿಯ ಪತಂಜಲಿ ರಾಮದೇವ್ ಬಾಬಾ ಕಂಡಂಗೆ ಕಾಣ್ತೀನಿ.
ಇನ್ನೊಂದ್ ಸ್ವಲ್ಪ ದಿವ್ಸಕ್ಕೆ ಅಲ್ಲೇ ಹೋಗ್ತೀನಿ ನಾನು.
ಡಾಕ್ಟರ್, ನೀ ಎದಕ್ಕೆ ಬರಕ್ ಹೋಗಿದ್ದಿ?
ಯಾಸ ಡಾಬಾ ಗಾಬಾ ಅದು ಅದು ನೀರಡಿಕೆ ಆಗಿತ್ತು ರೀ, ವಾಟರ್ ಅಡಿಕೆ.
ನೀರಡಿಕೆ ಆಗಿದಂದ್ರ ನೀನು ಅಡಿಗೆ ಮನೆಗೆ ಹೋಗ್ಬೇಕು, ಬೆಡ್ರೂಮಿಗೆ ಯಾಕೆ ಬಂದಿ? ಬಂದು ಇಲ್ಲೇ ಕೈ ಆಡ್ಸಕತ್ತೀಯಪ್ಪ. ನನ್ನ ಸೊಂಟದಾಗ ಐತೆ ನೀರು.
ಕೆಲವು ಮಂದಿ ರಾತ್ರಿ ಮಿಕ್ಸ್ ಮಾಡ್ಕೊಳಕ್ ಬೇಕು ಅಂತ ನೀರನ್ನ ದಿಂಬಿನ ಕೆಳಗೆ ಇಟ್ಕೊಂಡು ಮಕ್ಕೊಂಡಿರ್ತಾರಲ್ರಿ, ಜರ್ದ್ ಜರ್ದ್ ಬಂದು ಸಿಕ್ಕೊಂಡಿರ್ಬೇಕಂತ ಕೈ ಹಾಕಿದ್ದೆ ರೀ.
ಎಲ್ಲಿಂದ ಬರ್ತಿಲ್ಲ?
ಸಾರಿ
ನಡರಾತ್ರಿಯಾಗ ಬಂದು ನೀರು ಕೊಡ್ರು, ಗ್ಲಾಸ್ ಕೊಡ್ರು, ಉಪ್ಪಿನಕಾಯಿ ಕೊಡ್ರು.
ಸರ್.
ಇದೇನು ದಾಬಾ ಅಂತ ತಿಳ್ಕೊಂಡೇನ?
ಏ ಇಲ್ಲ ಸರ್.
ಇದ ಬಂದು ಇನ್ನೊಂದ್ಸಲಿ ಬರಕ್ ಹೋಗ್ಬೇಡ.
ಹ್ಞೂ ಸರ್.
ಹೋಗು ಹೋಗು.
ಅದೇನು ಸರ್ ಅದು?
ಯಾರ ನಾನು ಹೇಳ್ತೇಕಿ ನೀನು ಬೇರೆಕಿನ ಕರ್ಕೊಂಬಂದು ಮಲಗಿಸ್ಕೊಂಡೇನೆ ಅಂತ ತಿಳ್ಕೊಂಡೇನ?
ಏ ಸುದ್ದಾತ್ ನಡಿ. ಒಂದಕ್ಕ ಎಣ್ಣೆ ಬೆಣ್ಣೆ ಇಲ್ಲ, ಇನ್ನೊಂದ್ ಕಡೆ ಹೊನ್ನೆ ಅಂದಿದ್ರಂತ ಕಾಲಾಗ ಸರಪಳಿ ಏನ್ರಿ ಅದು?
ಏನಾತು? ಯಾವುದನ್ನು ತೋರಿಸಬಾರ್ದಂತ ಮಾಡಿದ್ನು ಅದನ್ನೇ ನೋಡಿಬಿಟ್ಟ. ನಿನಗೆ ಇನ್ನೊಂದು ವಿಷಯ ಗೊತ್ತೇನ?
ಯಾವ್ದ್ರಿ?
ರಾಜ ಭರತರ ಹರಿಯರು ಒಂದು ಮಾತು ಹೇಳ್ಯಾರ, ಪತ್ನಿ ಪಕ್ಕದಲ್ಲಿ ಮಲಗಿ ಹೇಳೆಂದು ಗಾಢ ನಿದ್ರೆ ಹೋಗದಿರು ಮಾನವ, ತಸ್ಮಾ ಜಾಗೃತೋ ಜಾಗೃತಃ.
ಏನ್ ಹೇಳ್ಯಾರಿ?
ಎಲ್ಲಿ ಮಟ್ಟ ಜಾಗೃತಿ ಇರ್ಬೇಕು ನಾವು?
12:30 ಒಂದ್ರಿ.
ಒಂದ್ ದಿವ್ಸ ಚಂದ, ಎರಡು ದಿವ್ಸ ಚಂದ, ಬೇಡ ಬೇಡ ಅಂತ ಸರಪಳಿನ ಹಾಕಿಬಿಟ್ಟು.
ಆ ಹೆಣ್ಮಗಳನ್ನ ಸೂಕ್ಷ್ಮವಾಗಿ ನೋಡಿನ್ರಿ, ಒಂದ್ ನಮೂನಿ ಓಡಾಡ್ತಿರ್ತಾರ. ಏನಾರ ರೋಗ ಐತೇನ್ರಿ ಆ ಹೆಣ್ಮಗಳಿಗೆ?
ರೋಗ ಏನಿಲ್ಲ, ಅದು ನಿದ್ದೆ ಗಣ್ಣಾಗ ಎದ್ದು ಅಡ್ಡಾಡ ಚಟ ಐತೆ.
ಅವರಿಗೆ?
ಹ್ಞೂ, ನೀವಿನ್ನೂ ಬಂದಿದ್ದಿಲ್ಲ, ಅಲ್ಲಿ ಹಿತ್ತಲ್ದಾಗ ಬಾವಿ ಐತಲ್ಲ, ನಿದ್ದೆ ಗಣ್ಣ ಹೋಗಿ ಧನ್ ಅಂತ ಬಿದ್ದುಬಿಟ್ಲಪ್ಪ.
ಹ್ಞೂ ಹ್ಞೂ ರೀ. ಅಯ್ಯೋ ರಾಮ.
ನಾನು ಹಿಂದೆ ಹೋದವನ ನಿಂಗಿ ಅಂತಂದು ಧನ್ ಅಂತ ಜಿಗಿದ್ಬಿಟ್ಟೆ.
ಹ್ಞೂ.
ಅಕ್ಕಿಗಿಂತ ಮುಂಚೆ ನಾ ತಳ ಮುಟ್ಟಿದ್ದೆ.
ಅಷ್ಟು ಮಿಷನ್ ಇಂಪಾಸಿಬಲ್ ಹೇಳ್ತಾನಲ್ಲ ಇವ ನನಗೆ. ಮೊದ್ಲು ಸಿಗದವ್ರು ಯಾರು?
ಆಕಿನ ನಾನ ನಾನ
ಆಮೇಲೆ ಸಿಗದವ್ರು ಯಾರು? ಮೊದ್ಲು ತಳ ಕಂಡವ್ರು ಯಾರು? ನಿಮ್ಮ ಹೆಂಡ್ರೇನ್ ಪೇಪರ್ ಬಿದ್ದಂಗೆ ಹಿಂಗ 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 ಬಿದ್ಲೇನಪ್ಪ?
ಅದು ಬಾವಿ ನಡಬರ್ಕ ಒಂದು ಕಂಟಿ ಬೆಳೆದೈತಿ, ಕಂಟ್ಯಾಗ ಸಿಕ್ಕಂಡಿದ್ಲಕ್ಕಿ.
ಹಾ, ಅಯ್ಯೋ.
ನಾ ಹೋಗಿ ಬಿದ್ದ ಮೇಲೆ ನನ್ನ ಮೇಲೆ ಬಿದ್ದಾಳೆ.
ಮುಂದಿನ ನಾ ಹೇಳ, ನೀವು ಸ್ಪೈಡರ್ ಮ್ಯಾನ್ ಹಂಗ ಲ್ಯಾಂಡ್ ಆಗಿರಿ, ನಿಮ್ಮ ಹೆಗಲ ಮ್ಯಾಗ ಬ್ರಹ್ಮ ರಾಕ್ಷಸಿ ಬಂದ್ ಕುಂತಂಗ್ ಕುಂತಾಳ.
ಹೇಳು,
ಇಲ್ಲೇನ್ ವೇಟ್ ಬಿದ್ದೈತಿ, ನಿಮ್ಮ ಸಕಾಬ್ಜರ್ ಬೆಂಡ ಬಿಟ್ಟಾವ ಹಿಂಗ.
ಬರೋಬ್ಬರನ್ನ ಹೇಳ್ತಾನ ಲೋ ಮರ. ಅದಕ್ಕೆ ನಿಮ್ಮ ಸೇಫ್ಟಿಗೆ ಸರಪಳಿ ಹಾಕಿನಿ.
ಅಯ್ಯೋ, ನನ್ನ ಒಬ್ಬನ ಸಲುವಾಗಿ ಎಷ್ಟು ಕಷ್ಟ ಪಡಕತ್ತೀರಿ ಗುರುವೆ.
ಏ ಬೆಟ್ಟ ಸತ್ತಿಗೆ 1 ಲಕ್ಷ ಅಂದಿ, 28 ಸಲ ಬೆಟ್ಟ ಆದಿ 1 ಲಕ್ಷನೂ ಇಲ್ಲ.
ಮತ್ತ ಇನ್ನೆರಡು ಸತಿ ಭೇಟಿ ಆದ ಒಂದ್ ತಿಂಗಳು ಆಕೈತಲ್ರಿ, ಅವಾಗ 1 ಲಕ್ಷ ಸ್ಯಾಂಕ್ಷನ್ ಆಗತ್ತ.
ನೀ ಡಾಕ್ಟ್ರನ?
ಯಾಸ ನಾ ನೆಗಡಿ ಕೆಮ್ಮು ಜ್ವರಕ್ಕೆಲ್ಲ ಅಡ್ಡಾಡು ಡಾಕ್ಟರ್ ಅಲ್ರಿ.
ಮತ್ತೆ ಹೊರಗೆ ಅಡ್ಡಾಡೋದ ನೋಡಿಲ್ಲ ನಾನು. ಹಾ ಹಾ
ನನ್ನ ದೊಡ್ಡ ದೊಡ್ಡ ಆಪರೇಷನ್ ಎಲ್ಲ ಮೊಬೈಲ್ ಮ್ಯಾಗ ವ್ಯವಹಾರ. ಇಂಥ ಮನೆಗೆ ಇವತ್ತು ಹಿಂಗೈತಂತ ಫೋನ್ ಬಂತು, ಆ ಮನೆಗೆ ಹೋದವನ
ನಾ ಒಳ್ಳೆ ಮನೆ ಬಾಡಿಗೆ ಕೊಟ್ಟೆಲ್ಲೋ ಮರ ಇವ್ನಿಗೆ. ಇಲ್ಲಿ ಹೊಡೆದು ಬಾಗ್ಲ ಮುರಿದು ಹೋಗಿ ತಮ್ಮಂದ್ಬಿಡ್ಬೋದು.
ನಮ್ಮನ್ನೇನು ಕಳ್ರ ಮಾಡ್ರೇನು?
ತೋರ್ಸಾಕತ್ತೀರಿ ಈಗ.
ರೋಗಿ ಮಲಗಿರ್ತಾನಲ್ಲ, ಹೋಗಿ ಹೊಟ್ಟೆಗಳನ್ನ ಕೊಯ್ದು ಗಡ್ಡೆ ಗೆಣಸುಗಳನ್ನ ತೆಗೆದು ಹೊರಗಿಟ್ಟು ಗ್ಲೌಸ್ ಬಿಚ್ಚಿ ರೊಕ್ಕ ಕೊಟ್ಟರೆ ರೊಕ್ಕ ಇಸ್ಕೊಂತೀನ್ರಿ, ಇಲ್ಲ ಅಂದ್ರೆ ಗೋಧಿ ಜ್ವಾಳ ಅಕ್ಕಿ ಹಲಸಿನ ಹಣ್ಣು ಜೇನುತುಪ್ಪ ಏನ್ ಕೊಡ್ತಾರ ತೊಗೊಂಬಂದ್ಬಿಡ್ತೀನಿ.
ಇದ ಬಂದು ಇನ್ನೊಂದ್ಸಲ ಬರಕ್ ಹೋಗ್ಬೇಡ.
ಯಾಕ್ರಿ?
ಗಂಡ ಹೆಂಡತಿ ಏನಾರು ನಡೆಸಿರ್ತೇವ.
ಅದು ಸತ್ಯ. ಇಲ್ಲಿಂದ ಮಂಚದ ಹತ್ರ ನಡ್ಕೊಂಡು ಹೋಗಾಕ 4 ದಿವಸ ಬೇಕು ಅವನಿಗೆ. ಇವ ಏನ್ ಇದು? ನಾ ಬರ್ಲ್ಯಾ?
ಏ, ಯಾರು ಕೇಳಕತ್ತಿ ನೀನು?
ನಿಮಗ ಅಜ್ಜಾರ.
ಏ, ಹೋಗಲೇ. ಇನ್ನು ಮಕ್ಕಳು ಸಹಿತ ಆಗಿಲ್ಲ, ಅಜ್ಜಾರ ಅನ್ನಕತ್ತಾನ. ಅವು ಎಲ್ಲಿ ಅದಾವನ ಮಂಗ್ಯನ ಮಕ್ಕಳು? ಈಕಿ ನೋಡಿಕಿ ಅಂತ. ನನ್ನ ಚಿನ್ನ, ನನ್ನ ರತ್ನ, ಮೇರೆ ಪ್ಯಾರಿ ಪ್ಯಾರಿ ಸೂರತ್ ಕೋ ಕಿಸಿ ಕಿ ನಜರ್ ನ ಲಗೆ, ಮಾರಿ ಮುಚ್ಚುಕೋ ತುಂಬ ಹೊಚ್ಚುಕೋ. ನಾವು ತಿನ್ನೋದು ಬೀಳೋದು, ತಿನ್ನೋದು ಬೀಳೋದು. ಒಂದರ ದಿವಸ ಚೆಂದಾಗಿ ಮಾತಾಡೋದು ಗಂಡನ ಜೊತೆಗೆ. ಏನ್ರಿ ನನ್ನ ರಾಯರೇ, ಭಾಳ ವೀಕ್ ಆಗ್ತಾ ಇದ್ದೀರಲ್ಲ, ಒಂದು ಮುತ್ತನ್ನು ಕೊಡಲೆ, ಏನು ಎತ್ಕೊಂಡು ಹೋಗಿ ಬಚ್ಚಲಲ್ಲಿ ಕೆಡವಲೆ, ಅವೇನಾರ ಕೇಳೋದು ಏನಿಲ್ಲ, ಸತ್ಯ ಹೆಣ.
ನಂದೇನಾರ ಕೇಳ್ತಿ ನೀನು? ನಂದೇನಾರ ಕೇಳ್ತಿ? ನಾ ಸತ್ತ ಹೆಣ, ನೀ ಬದುಕಿದ್ದು ಹೆಣ.
ಸಮಯ ರಾತ್ರಿ 10 ಗಂಟೆ.
ಯಾಕೆ ಬೇಕು? ಏನಾಯ್ತು?
ನಿಂಗಿ ಉಸಿರಾಟಕ್ಕೆ ಕಷ್ಟ ಆಗಕತ್ತೈತಿ.
ಆ ಆರಾಮ ಇದ್ದಲ್ಲ?
ಡಾಕ್ಟರ್ ಕರಿ, ಡಾಕ್ಟರ್ ಕರಿ.
ಇಷ್ಟೊತ್ತಿಗೆ ಯಾರು ಬರ್ತಾರ?
ಮ್ಯಾಲೆಲ್ಲ ನೋಡ,
ಚಾವಿತ ಚಾವಿತ
ದಿಂಬಿನ ಬುಡಕೈತ್ ನೋಡು.
ಸಣ್ಣ ಕುಡ್ದಾರ್ದ ಕಟ್ಕೊಂಡು ನಾನು ಸುಳ್ಳು ಹೇಳ್ತೇನೆ.
ನಾ ಹೇಳೋದೊಂದು ಮಾಡೋದೊಂದು.
ಡಾಕ್ಟರ
ಮಲಗಿದ್ನ ಮಲಗಿದ್ನ.
ಹಾ, ಎದ್ದೇನು ಬಾ, ಎದ್ದೇನು. ಏನು ಡಾಕ್ಟರ್, ನಿನ್ನೇನು ಹಕೀಕತ್ತನ ತಿಳಿವಲ್ದಲ್ಲ. ಅಲ್ಲೋ, ನೀ ಏನು ಮ್ಯಾಲೆ ಹೋಗಿ ಮಲ್ಕೊಂಡಿರ್ತೇನು, ಬಾಗಿಲು ಮುಂದೆ ಮಕ್ಕೊಂಡಿರ್ತೀಯ? ಕರೆದ ತಡ ಇಲ್ಲಿ ಓಡಿ ಬರ್ತೀಯಲ್ಲ.
ಅಂದ್ರ ನಮ್ಮ ಹಾಸ್ಪಿಟಲ್ನಾಗ ಆಂಬ್ಯುಲೆನ್ಸ್ ಇಲ್ಲಲ್ರಿ, ಆ ಸ್ಪೀಡ್ನು ನಾನು ಮೇಂಟೈನ್ ಮಾಡ್ಬೇಕಾಗತ್ರಿ. ಯಾಕ್ರಿ ಬಾತ್ಕೋಳಿ ನುಂಗಿದ್ರೇನು ನಿಮಗ?
ತ್ರಾಸ ಭಾಳ ಆಗಕತ್ತೈತಿ.
ತಡ್ರಿ, ಚಲೋ ಡಾಕ್ಟರ್ ಕರ್ಕೊಂಡ್ ಬರ್ತೀನಿ.
ಡಾಕ್ಟ್ರಿ, ನೀವ್ಯಾರು?
ನೀವೇನು ಕುದುರೆಗೆ ನಾಲ್ ಬಡಿಯವ್ರಿ?
ನಾನ್ಯಾಕೆ ಕುದುರೆ ನಾಲ್ ಬಡಿಲಿರಿ? I am MBBS Mumbai speciality doctor.
ತಗೋ, ತೋರ್ಸವಲ್ಲ.
ನೋಡಿ, ಅಯ್ಯೋ ಬರೋ ನೋಡ್ರಿ, ತುತ್ತಸ್ಕೋಪ್ ಇಲ್ಲೇ ಐತಿ.
ನೋಡ್ ನೋಡ್ ನೋಡ್.
ಇದು ಗುರುವೆ, ಕೊನೆ ಉಸಿರು ತಗೋರಿ.
ಕೊನೆ ಉಸಿರು ಅಂದ್ರೆ?
ಅಂದ್ರ ದೀರ್ಘವಾದ ಉಸಿರು ಅನ್ನಕ್ ಹೋಗಿ ಬಿಡ್ರಿ. Wow, what a medical miracle.
ಯಾಕಲ್?
ನಿಮ್ಮ ಗಂಡಂದು ಹಾಲ್ಟ ಇಲ್ಲ, ಸೌಂಡ ಬರವಲ್ಲ.
ಕಿವ್ಯಾಗ ಇಟ್ಕೊರದನ್ನ.
ಕೆ
ನೀ ಇಟ್ಕೊಳ್ಳಾರ್ದ ನೋಡವ ಅನ್ನಿ.
ಅವಸರದಾಗ ನೋಡ್ಲಿಲ್ರಿ, ಇಟ್ಕಲಿಲ್ಲ.
ಐತೆ.
ಐತೆ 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 ಐತೆ.
ಆ ಮತ್ತೆ.
ಇದು ಕಣ್ಣು ಮ್ಯಾಗ ಮಾಡಿ, ಮ್ಯಾಗ ಮ್ಯಾಗ 10 ಹತ್ತುವರೆಗೆ ಸೀದಾ ಮ್ಯಾಗ 10:30
ಹಾ, ಈಗ 7:30 ಆಗೈತೆ.
10 ಡಿಗ್ರಿ ಕಣ್ಣು ಮ್ಯಾಗ ಮಾಡ್ರಿ ಅಂದಿದ್ ನಾನು.
ಎಷ್ಟು?
ಸಾಕ್ ಬಿಡ್ರಿ, ನಾಲ್ಗೆ ತೆಗಿರಿ. ಹೊರಗೆ ಬಾ, ಏ ಹೊರಗೆ ಬಾ, ಹೊರಗೆ ಬಾ.
ನೀ ಒಳಗ ಬರಾಕತ್ತಿಯಲ್ಲ, ಹೊರಗ ಬಾ ಅಂತಂದ.
ನಾಲ್ಗೆ ನಾ ಝೂಮ್ ಹಾಕಿ ನೋಡಾಕತ್ತೀನ್ರಿ.
ಹಾ.
ತೆಗೀರಿ ನಾಲ್ಗೆ.
ಆ
ಬರ್ಲಿನ ಬರ್ಲಿನ ಬರ್ರಿ, ಈ ಟೇಬಲ್ ಮುಟ್ಬೇಕು ನಾಲ್ಗೆ. ಹಾ, ಕಮಾನ್ ಬಾಬಾ, do it.
ಒಂದ್ ಕೆಲಸ ಮಾಡಿ, ಹಿಡಿದು ಜೋತು ಬಿಟ್ಟು ಬಿಡು, ಅಲ್ಲಿ ಮಟ್ಟ ಹೋಗತ್ ನೋಡು.
ತಮಾಷೆ ಮಾಡ್ತೀರೇನು?
ನಾನು ಇಲ್ಲಿ ಮಟ್ಟ ಬರ್ತಾವನ?
ಬಗ್ರಿ. ಸೇಬೋರೇ ಸೇಬೋರೇ, ನಿಮಗೇನಾಗಿದೆ ಅಂತ ಯಾವ ಬಾಯಿಂದ ಹೇಳಿ
ನಿನಗೆ ಎಷ್ಟು ಬಾಯಿ ಅದಾವ? ಅದ ಬಾಯಿಂದ ಹೇಳು.
ಹೇಳ್ತೀನಿ ಕೇಳ್ರಿ. ನಿಮ್ದು ತುಂಬಿದೆ.
2 ದಿವಸ ಆಯ್ತು, ವಾಸನೆ ಬರಾಕತ್ತೈತಿ. ಸೆಪ್ಟಿಕ್ ಟ್ಯಾಂಕ್ ತುಂಬಿತ್ತದಲ್ಲ, ನಂಗೆ ಗೊತ್ತಿತ್ತದ.
ಯಾವ್ದು ರೀ?
ಫೋನ್ ಹಚ್ಚಿ ಫೋನ್ ಹಚ್ಚ.
ಹಾಂ ಹಾಂ ಹಾಂ, ಚಂದ ಬಂದವು.
ಸೆಪ್ಟಿಕ್ ಟ್ಯಾಂಕ್ನವ್ರಿಗೆ ಬಂದು ತೊಗೊಂಡು ಹೋಗ್ಲಕ್ಕ.
ನಾ ಒಳಗಿಳಿದ್ ನೋಡಿದ್ ನೆನದ ಅರ್ಧ ಐತೆ, ತುಂಬಾಕ್ ಬಂದೈತೆ ಅಂತ.
ಮತ್ತು ನೀವ ಅಂದ್ರಲ್ಲ ನಿಮ್ದು ತುಂಬಿದೆ ಅಂತ.
ನಿಮ್ದು ತುಂಬೈತ್ರಿ,
ಏಯ್, ದಿವ್ಸಕ್ಕೆ 3 ಸಲ ಹೋಗ್ಯಾನ.
ಅದಕ್ಕ ತುಂಬಿಸಿ ಅಪ್ಪ ನೀನು. ಆರೋಗ್ಯದಾಗ ಹೆಚ್ಚು ಕಡಿಮೆ ಆಗೈತಿ.
ಏನು?
ನಿಮಗೊಂದು ದೊಡ್ಡ ರೋಗ ಬರೋದೈತ್ರಿ, H1 H1
ಯಾವ ರೋಗ? ಹೆಚ್ಚು ಯಾವಾಗ ಬರ್ತೈತಿ?
H2 ಕುಡಿದ್ಮ್ಯಾಗ ಬರ್ತೈತಿ.
ಕುಡಿಬೇಕನ?
ಹಂದಿ ಜ್ವರ ಬಂದೈತ್ರಿ.
ಹಂದಿ ಜೊತೆಗೆ ಸಂಪರ್ಕನೇ ಇಲ್ಲ ನಮ್ದು. ಏನಿದ್ರು ಇದ್ರ ಜೊತೆಗೆ ಅಷ್ಟೇ ನಮ್ದು ಸಂಪರ್ಕ.
ನೀವು ದಾರಿಗೆ ಹೋಗ್ತಿರ್ತೀರ, ನಿಮ್ಮ ಪಕ್ಕದಲ್ಲಿ ಹಂದಿ ಹಾದು ಹೋಗಿರುತ್ತಾ, ಆ ಹಂದಿ ಮೇಲೆ ಸೊಳ್ಳೆ ಕೂತಿದೆ, ಕೂತು ಕಡಿದಿದೆ, ಕಡಿದು ಅಂತ ಹಾರಿದೆ, ಹಾರಿ ಬಂದು ನಿಮ್ಮ ಮೂಗಿನಲ್ಲಿ ಲ್ಯಾಂಡ್ ಆಗಿದೆ.
ಹಾ,
ಲ್ಯಾಂಡ್ ಆಗಿ ಬ್ಯಾಕ್ಟೀರಿಯಾ ಹರಡಿದೆ, ಹರಡಿದೆ, ಬ್ಯಾಕ್ಟೀರಿಯಾ ಹರಡಿದೆ.
ಅಂಗನವಾಡಿ ಮಕ್ಕಳ ಮುಂದೆ ಹೇಳ್ದಂಗೆ ಮಾಡಿದ.
ಹೆಂಗ?
ಹಂದಿ ಮೇಲೆ ಸೊಳ್ಳೆ ಕೂತಿದೆ, ಕೂತು ಕಡಿದಿದೆ, ಕಡಿದು ಪುರ್ರ ಅಂತ ಹಾರಿ.
ಕೂತಿದೆ. ಹೇಗೆ?
ಯಪ್ಪ, ನೀ ಬಾಯಿಂದ ಪೂರ್ಣ ಸೋಮಾರ ಎಲ್ ಬೇಕಲ್ಲ ಅನ್ಸಕ್ ಹೋಗ್ಬೇಡ, ನೆಗಡಿನೂ ಹೋತ್ ಹೋಗ್ ನಂದ ಆ ಕಡೆ.
ಅದು ಮತ್ತೆ ನಮಗೆ ಕಡಿದಿದೆ, ಆಮೇಲೆ ಬ್ಯಾಟ್ರಿ ಹಿಚ್ಚಿಕ್ತಾ ಇದೆ.
ಬ್ಯಾಕ್ಟೀರಿಯಾ ಹುಳು.
ಹುಳ ಪರಿಹಾರ ಧರ್ಮ.
ಬಿಳಿ ಎಣ್ಣೆ ಮಾತ್ಯ ಜಲ್ದಿ ಬಾಯಲ್ಲಿ ಒಂದು ಪೂರ ತಂಡಿಗೆ ಹಚ್ಚಿ ಇವತ್ತು.
ರಣರಂಗದಲ್ಲಿ ಹೋರಾಡಿದ
ಔಷಧಿ ಬೇಕಂತ ಏನ್ ಸುಡುಗಾಡಾಕ ಇದು ಕೋಟ್ಗೆ ಐತೆ, ಖಾಲಿ ಆಗೈತೆ.
85 ಮಂದಿನ ಸೂಟ್ ಮಾಡ್ತೀನಿ ಮಗ.
ಒಂದ್ ಕ್ವಾರ್ಟರ್ ಐತಿ.
ತೊಂಬ ಅದನ್ನ ಔಷಧಿಯನ್ನು ಕುಡಿಸಿ ಮಲಗಿಸಿ ಬಿಡೋಣ.
ಹೌದು, ಸೂಟ್ ಮಾಡ್ತೇವೆ ಒಳ್ಳೇದು.
ಆಯ್ತು, ಅವನೇನು ದಡ್ಡ ನನ್ನ ಮಗನ ಮಾಡ್ಯಾನ? ಮೂಗಿಗೆ ವಾಸನೆ ಬಡದು ಸರಿ ಅಂತ ಗೊತ್ತಾಗುದಿಲ್ಲ.
ಮಕ್ಕಳ ಹೋಗೋಣ.
ವಾಟ ತೊಂಬ ಹೋಗು.
ಮಕ್ಕಳ
ಸಾಯ್ತಿ, ಔಷಧಿ ಬೇಕು.
ಹೋಗುತ್ತಿದ್ದು ಇದು ಹೋಗುತ್ತಿದ್ದು, ಹೆದರ್ಬೇಡ್ರಿ. ಉದ್ಗಮ ಶಾಸನ ನಿಮಗೂ ಬರ್ತೈತಿ.
ತಡಿ ತಡಿ ತಡಿ, ನೀ ಜನ ಡಾಕ್ಟ್ರ ದನ ಡಾಕ್ಟ್ರ?
ನಾ ಜವಾರಿ ಡಾಕ್ಟ್ರು.
ಇದೇನಿದು ಗೊಟ್ಟ?
ಔಷಧಿ ಕೈ ಇರುತ್ತೆ, ನೀವು ಅಲ್ಲಿ ಅಂದ್ರ ಅಂತ
ಉರ್ಕಂದು ಹೊಂಟೈತ್ ನೋಡು ಅವನ.
ಏನ್ ಅನ್ಸಕತ್ತೈತಿ?
ನನಗೆ ಉಪ್ಪಿನಕಾಯಿ ತಿನ್ಬೇಕು ಅನ್ಸಕತ್ತೈತಿ.
ಕುದಿಸಿದ ಶೇಂಗಾ ಅದ ಕರೆಕ್ಟ್.
ಬೇರೆ
ನೀವು ನಾಳೆಯಿಂದ ನೀವು ಇದನ್ನ ಬಾಡಿಗೆ ಕೊಡಕ್ಕೆ ಹೋಗ್ಬೇಡ್ರಪ್ಪ.
ದೊಡ್ಡ ಮಾತು, ದೊಡ್ಡ ಮಾತು.
ಯಾಕಂದ್ರೆ ಇನ್ನು ತಿಂಗಳಿಗೊಮ್ಮೆ ಹಿಂಗೆ ಚೆಕಪ್ ಮಾಡ್ಬೇಕು ನಾವು.
ಓಕೆ ಓಕೆ.
ಬರೀ ಔಷಧಿ ಕೊಟ್ರಿ, ಗುಳಿಗೆ ಕೊಡಲ್ಲ.
ನೀವು ಕೇಳಿ ಸುಮ್ಮಿದ್ನಿ ನಾನು.
ಔಷಧಿ ಸಾಕು, ಗುಳಿಗೆ ಯಾಕೆ?
ಹೋಗ್ ಹೋಗ್ ಹೋಗ್. ಅದು ಮೊನ್ನೆ ಅವ್ನು ಚೌಡಾಪುರ್ಗೆ ಹಾಕ್ಬೇಕಂತ ತಂದಿದ್ವಲ್ಲ ಗುಳಿಗೆ, ತೊಂಬ, ಇವ್ರಿಗೆ ಹಾಕುವಂತ.
ತಗೊಳಪ್ಪ. ಗುಳಿಗೆ ಹೆಸರು ಏನಪ್ಪ?
ಇದಕ್ಕ ವಯಗ್ರ ಅಂತಾರೆ.
ವಯಾಗ್ರ. ಪವರ್ ಐತಿ.
ಡಬಲ್ ಪವರ್.
ಕೊಡು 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 ಕೊಡು, ಹಾಕವ ಅವನ.
ನಾನ ಹಾಕವ. ಅನ್ರಿ.
ಒಳಗೆ ಹೋಗ್ಬೇಕು ಬೇಡ ಅಂದ್ರೆ
ಎರಡ ಸಾಕ್ರಿ.
ನಾವು ನಾಲ್ಕು ಹೋಗಿ ತನತ್ ಮಾಡಿದ್ದೆ ನಾ.
ಔಷಧಿ ಕೆಲಸ ಮಾಡಕತ್ತದ ಹಂಗ.
ಲುಂಗಿ ಎಲ್ಲೈತ್ ನನ್ನ ಲುಂಗಿ?
ವಾ
ಇಲ್ಲೇ ಐತ್ ನೋಡಿಯಪ್ಪ.
ಯಪ್ಪ ಯಪ್ಪ, ಮನಿನ ತಿರುಗಿದಂಗ ಆಕತೈತಲ್ಲೋ.
ಔಷಧಿ ಪ್ರಭಾವನ ಹೆಂಗಿರ್ತೈತೆ ಅದು.
ಶಿವ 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 ಶಿವ.
ಈ ಗುಳಿಗೆ ಹಾಕೈತಿ, ಔಷಧಿ ಹಾಕೈತಿ, ಸುಮ್ ಹೋಗಲ್ ಕಾಟ ಮೇ ಬಿತ್ಕೋಬೇಕೀಗ.
ಹ್ಞೂ ಯಪ್ಪ, ಆಯ್ತು ಯಪ್ಪ.
ಎಲ್ಲ ಬೀಳುತ್ತಾವ ನಿನಗ. ನಡೆ ಮಕ್ಕ ನಡೆ.
ಹ್ಞೂ ಯಪ್ಪ. ನೀ ಏನು ಹೇಳ್ತೋ ಕಿಸ್ಬಾಯಿ?
ಓ ಕಿಸ್ಬಾಯ್ ಪಸ್ಬಾಯ್ ಅನ್ಬೇಡ್ರಿ, ರೆಸ್ಪೆಕ್ಟ್ ಕೊಡ್ರಿ. ನಿಮ್ ಫ್ಯಾಮಿಲಿ ಡಾಕ್ಟರ್ ಅದಿನ.
ಡಾಕ್ಟ್ರ್ ಅನ್ನಂಗ್ರ ಕಾಣುತ್ತಿ ನೀನು.
ನೋಡ್ರಿ ಇಲ್ಲಿ.
ಅದನ್ನಿಲ್ಲಿ ಹಾಕು.
ತಗೋರಿ.
ನಾನು ಡಾಕ್ಟ್ರ. ಜೈಲಿಂದ ಹೊರಗೆ ಬಂದು ಕೈದಿಗಳು ಕಂಡಂಗೆ ಕಾಣ್ತಾರೆ ಇವರು.
ಅಡ್ರೆಸ್ ಕರೆಕ್ಟ್ ಹೇಳ್ತಾನಲ್ಲ ಇವನು.
ಮಗ ನೋಡಿ, ನೀವು ಮೊಸರು ಮರ ಇದ್ದಂಗ ಅದ ಮಗ ಇವ.
ಬಿಸಿಲಾಗ ಅಡ್ಡಾಡ್ತಿ ಬಂಬ.
ಏಯ್, ಮರ್ಯಾದಿಂದ ಮನಿ ಬಾಡಿಗೆ ಕೊಟ್ರಿ ಬೇಷಾತು, ಇಲ್ಲ ಅಂದ್ರೆ ಮೆಟ್ಟ ಮೆಟ್ಟ ತೊಗೊಂಡು ಹೊಡಿತೇನೆ ಮಕ್ಕಳು.
ಓ ನಿಮಗೇನ್ರಿ ಶರತ್ ನಂಗೆ ಎರಡು ನಾಲಿಗೆ ಅದಾವೇನು?
ಏನಂತೆ?
ಈಗಾರ ಕೊಡಬೇಡ ಅಂದ್ರಲ್ಲ ನೀವ.
ಯಾರು?
ನೀವು
ಯಾವಾಗ ಹೇಳ ಕಾಣ್ತೀಯ?
ಈಗ ಹೇಳಿ. ಓ ಸೇವ್ಯಾ, ಏ ಫೋನ್ ಹಚ್ಚಿರ್ಲಿ, ಲಾರಿ ಮಂದಿನ ತರಿಸಿ ಕೊಯ್ದು ಪಲ್ಯ ಮಾಡಿ ತಿಂದು ಬಿಡು ಇವನ್ನ.
ಲಾರಿ ಮಂದಿ ಬರ್ತಾರಂತ, ನೀನು ಕೊಯ್ದು ಪಲ್ಯ ಮಾಡ್ತಿಂತಾರಂತ.
ಪಲ್ಯ ಮಾಡ್ತಾರೆ.
ಹ್ಞೂ.
ನಂಗೊಂದು.
ಸ್ವಲ್ಪ ಶೇರ್ವ ಇಡೋನು.
ನೀನೇ ಇರಲ್ಲ.
ಸಾವಕಾಶ ಹೋಗಿ ಬಗಲ ಹಾಕೊಂಡು ಚಿಲ್ಕ ಹಾಕೊಂಡು ಬಂದ್ಬಿಡು.
ನೀ ಹೆದರಾಕತ್ತೇನು?
ನಾ ಯಾಕೆ ಹೆದರ್ಲಿ?
ರಣರಂಗದಲ್ಲಿ 85 ಮಂದಿಯನ್ನು ಕೊಂದ ವೀರ ನೀನು.
ಅವಾಗ ಗನ್ನಿತ್ತು, ನಿನಗ ಗೊತ್ತು.
ಈಗ
ಸಮಯ ರಾತ್ರಿ 11 ಗಂಟೆ.
ಉಷ ಉಷ ಮಾಡಕತ್ತೀನಿ ನಾನು ಹಂದಿ ಮರಿ ಮಾಡಿ ಎಲ್ಲೇ?
ಕಟ್ಟಾಕ್ರು.
ಕೈ ಕೈ ತೆಗಿಲೆ. ಮಿಸ್ಗ್ಯಾನ ಅಂತೇಳಿ ಕಟ್ಟಿಗೆ.
ಯಾಕ ಬಾ ಅಂದೆ.
ಇಲ್ಲ ಅಂದೆ.
ಅವ್ರು ಕಟ್ಟಾರ ಬಾ.
ಬರಲ್ಲ.
ಒಂದು ಉಬ್ಬ ಕೊಡ್ಬ, ಉಬ್ಬ ಬರಲ್ಲ.
ಬರಲ್ಲ. ಬರಲ್ಲ.
ನಿಕ್ಕಿ ಇಲ್ಲೇ ಬಾ, ಇಲ್ಲೇ ಬಾ, ಇಲ್ಲೇ ಬಾ.
ಅಯ್ಯೋ ಯಪ್ಪ, ಅದನ್ನ ಜಮಖಾನ ಮಾಡಿ ಏನ್ ಕಾಟ ಐತಿದು.
ಯಾಕೆ ಏ ಅದ ಬರಬೇಡ ಬಿಡೆ, ಬರಬೇಡ. ಬರ್ಲಂಗೆ ಹುಷಾರ ಬಾ ಅಂದೆ.
ಬರಲ್ಲಂದೆ.
ಇಲ್ಲ ಸರಪಳಿ ಹಾಕೊಂಬರ ಮಗನ.
ಸರ್ಪೆ ಹರ್ಕೊಂಡು ಬಾರೋ.
ಯಪ್ಪ,
Switch off.
ಲಕ್ವಾಗಿಕೋ ಹೊಡೆದಿತ್ತೇನೆ ಹಿಂಗ್ ಮಾಡತ್ತಿದ್ದೆ.
ಬ್ಯಾಗ್ಲಾಗ ಬಿದ್ದೈತಿ ಬಡದ. ಏನಾಗಿತ್ತು?
ಅವನಿಗೆ ಜಲ್ದಿ ನಿದ್ದೆ ಹತ್ಲಂತೇಳಿ ಒಂದು ಕ್ವಾರ್ಟರ್ ಹೊಡ್ಕ ಎರಡು ವಯಸ್ಕರ ಗುಳಿಗೆ ಹಾಕಿದ್ವಿ, ಒಳಗೆ ಹೋಗಿ ಗುದ್ದಾಡ್ಬಿಟ್ಟವು.
ಗುಳಿಗೆ ಯಾವ?
ಮನುಷ್ಯನ ನಾಡಿಗಳೆಲ್ಲ ನಾವು ಚೈತನ್ಯ ಬಂದು ನರಗಳೆಲ್ಲ ಶಾಖದ ನಿಲ್ತಾವಂತ ಈ ಗಿಡ್ಡ ನನ್ನ ಮಗ ಅಂದ.
44 double.
ನಿನ್ನ ಬಾಯಾಗ ಮಣ್ಣು ಯಾತ್ರ ಹೆಣ ಎತ್ತಿ ನಡೆ.
ನಡಿ, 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 ನಡಿ. ಸಣ್ಣವಾಕಿ ನೀನ್ ತಲೆಲ್ಲ ಬರ್ಬಾರ್ದು ನಡಿ. ಅಲ್ಲಿ ಅಂಗನವಾಡಿಗೆ ಹೋಗು, ಎರಡು ಬಾಯ್ಲ್ಡ್ ಎಗ್ ಕೊಡ್ತಾರ, ಹಳದಿದ್ದು ತೆಗೆದಿಟ್ಟು ಬಿಳಿದಿದ್ದು ಅಷ್ಟತ್ತಿ ನಡಿ ನೀನು. ಐರನ್ ಕಡಿಮೆ ಆಗಿದೆ ನಿನ್ನಲ್ಲಿ. ಅವ ಹೋದ, ಇವ್ ಬಿದ್ದ, ನಾವಿಬ್ರು ಖಾಲಿನೇ ಅದೀವಿ.
ಹೋದ. ಬಿದ್ದ. ಅದಕ್ಕ
ಮೋಯ್ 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 ಮೋ.
ಕರಿಮಣಿ ಮಾಲೀಕ ನೀನಲ್ಲ.
ಅವಳು ಹೋಗ್ಬೇಕಾದ್ರೆ ಒಂದ ಒಂದ್ ಮಾತು ಹೇಳೋದ್ಲು ಮಗ.